ಮಕ್ಕಳೇ, 3.1ರಲ್ಲಿ ನಿಮ್ಮ ಕಲಿಕಾ ಮೇಜಿನ ಮೇಲಿರುವ ಮೇಜು ದೀಪದ ಸ್ಥಾನವನ್ನು ಇನ್ನೊಬ್ಬ ವ್ಯಕ್ತಿಗೆ ನೀವು ಹೇಗೆ ವಿವರಿಸುವಿರಿ ಅಂತ. ಇದನ್ನು ನೀವು ಫುಲ್ ಟೇಬಲ್ ಅಂತ ತಿಳ್ಕೊಂಡ್ರೆ, ನಿಮ್ಮ ಓದುವಂಥ ಟೇಬಲ್ ಏನು ಇಲ್ಲಿ ಕೂತ್ಕೊಂಡ್ರೆ, ಇಲ್ಲಿ ನೀವು ಏನಿಟ್ಟಿದ್ದೀರಾ? ದೀಪವನ್ನು ಇಟ್ಟಿದ್ದೀರಾ. ಓಕೆ, ಟೇಬಲ್ ಲ್ಯಾಂಪ್ ಗೊತ್ತಿದೆಯಲ್ಲ, ಓದೋಕ್ಕೆ ಉಪಯೋಗಿಸ್ತಾರೆ, ಬೇರೆಯವ್ರಿಗೆ ಡಿಸ್ಟರ್ಬ್ ಆಗಲ್ಲ, ನಿಮಗೆ ಮಾತ್ರ ಬೆಳಕು ಬೀಳ್ತಾ ಇರ್ತಾರೆ, ಬೇರೆಯವರು ಆ ರೂಮಲ್ಲಿ ಮಲ್ಕೊಂಡ್ರು ಅವ್ರಿಗೆ ಡಿಸ್ಟರ್ಬ್ ಆಗಲ್ಲ. ಅದಕ್ಕೆ ನಾವು ಟೇಬಲ್ ಲ್ಯಾಂಪನ್ನು ಉಪಯೋಗಿಸ್ತೀವಿ, ಮೇಜು ದೀಪ ಅಂತ ಹೇಳ್ತೀವಿ ಅದಕ್ಕೆ. ಇಂಗ್ಲೀಷ್ನಲ್ಲಿ ಹೇಳಿದಾಗ ಸಾಧಾರಣ ಗೊತ್ತಿರುತ್ತೆ ನಿಮಗೆ ಟೇಬಲ್ ಲ್ಯಾಂಪ್ ಅಂತ. ಓಕೆ, ಇದು ಈ ಬಿಂದು ಎಲ್ಲಿದೆ, ನಿಮ್ಮ ಟೇಬಲ್ನ ಮೇಲೆ ಎಲ್ಲಿದೆ ಅಂತ ಹೇಗೆ ಕರೆಕ್ಟಾಗಿ ನೀವು ತಿಳಿಸ್ತೀರಾ ಅಂತ ಹೇಳಿದಾಗ ನೀವೇನು ಮಾಡ್ತೀರಾ, ನಿಮ್ಮ ಸ್ಕೇಲ್ ತಗೊಂಡು ಇದನ್ನು ನೀವು ಯಾವ ಅಕ್ಷ, ಈ ಮೇಜಿನ ಈ ತುದಿಯನ್ನು ವೈ ಅಕ್ಷ ಅಂತ ತಗೊಂಡು, ಮತ್ತು ಈ ತುದಿಯನ್ನು ನೀವೇನಂತ ತಗೋಬೇಕು, ಎಕ್ಸ್ ಅಕ್ಷ ಅಂತ ತಗೊಳ್ಬೇಕು. ಅರ್ಥ ಆಯ್ತಲ್ಲ ಮಕ್ಕಳೇ? ಇದನ್ನು ಇಲ್ಲಿ ತಗೊಳ್ತೀನಿ, ಇದನ್ನು ಎಕ್ಸ್ ಅಕ್ಷ ಅಂತ ತಗೊಳ್ತೀರಾ, ಇದನ್ನು ವೈ ಅಕ್ಷ ಅಂತ ತಗೊಳ್ತೀರಾ. ನಿಂತಿರೋದನ್ನು ವೈ ಅಕ್ಷ, ಮಲ್ಗಿರೋದು ಎಕ್ಸ್ ಅಕ್ಷ. ಓಕೆ, ಈಗ ನಾವೇನು ಮಾಡಬೇಕು, ಇಲ್ಲಿಂದ ನಾವೇನು ಮಾಡ್ತೀವಿ, ಇದರಲ್ಲಿ ನಮ್ಮ ಇದ್ರದ್ದು ಎಷ್ಟೆಷ್ಟಿದೆ ಅಂತ ಇದನ್ನು ಸ್ಟ್ರೈಟಾಗಿ ಹೇಳ್ಕೊಳ್ಳಿ. ಇದು ಇಂಚಸಲ್ಲಿದೆ, ನಾನು ಇಂಚಸಲ್ಲಿ ಮಾರ್ಕ್ ಮಾಡ್ಕೊಳ್ತೀನಿ, ಸೆಂಟಿಮೀಟ್ರಲ್ಲ. ನೋಡಿ ಮಕ್ಕಳು, ಇದನ್ನು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇಲ್ಲಿ +1 2 3 4 ಹೀಗೆ ಎಕ್ಸ್ ಅಕ್ಷದಲ್ಲಿ ಹೋಗ್ತದೆ, ಇಲ್ಲಿ 1 2 3 4 ಹೋಗ್ತದೆ. ಈಗ ನೀವು ಈ ದೀಪವನ್ನು, ಮೇಜು ದೀಪವನ್ನು ಎಲ್ಲಿ ಇಟ್ಟಿದ್ದೀರಾ ಅಂತ ನೀವು ಯಾರಾದರೂ ಕೇಳಿದಾಗ, ಇನ್ನೊಬ್ಬರಿಗೆ ಫ್ರೆಂಡ್ಸಿಗೆ ಹೇಳಬೇಕಾದ್ರೆ ನೀವೆಷ್ಟು ದೂರ, ಎಕ್ಸ್ ಅಕ್ಷದಿಂದ ಎಷ್ಟು ದೂರದಲ್ಲಿದೆ, ಎಕ್ಸ್ ಅಕ್ಷದಿಂದ ಮೇಲಕ್ಕೆ ಎಷ್ಟು ದೂರದಲ್ಲಿದೆ, 5 ಮಾನ. ವೈ ಅಕ್ಷದಿಂದ ಎಷ್ಟು ದೂರದಲ್ಲಿದೆ, 4 ಮಾನ ದೂರದಲ್ಲಿದೆ. ಇದ್ರದ್ದು ನಾವು ನಿರ್ದೇಶಾಂಕಗಳು ಬರಿಬೇಕಾದ್ರೆ ನಾವೇನಂತ ಬರಿತೀವಿ, 4 5 ಅಂತ ಬರಿತೀವಿ. ಅರ್ಥ ಆಯ್ತಾನೆ? ಅರ್ಥ ಏನಂತ ಹೇಳಿದ್ರೆ ವೈ ಅಕ್ಷದಿಂದ ಎಷ್ಟು ಇದರ ದೂರದಲ್ಲಿದೆ ಅಂತ ಹೇಳಿದ್ರೆ ವೈ ಅಕ್ಷದಿಂದ 4, ಎಕ್ಸ್ ಅಕ್ಷದಿಂದ 5. ಇದೇನಪ್ಪ ಮೇಡಮ್ ಹಿಂಗೆ ಹೇಳ್ತಿದ್ದಾರೆ ಅಂತ ನೋಡಿ ಮಕ್ಕಳೇ, ಇದು ಎಕ್ಸ್ ಅಕ್ಷ, ಇದು ವೈ ಅಕ್ಷ. ಈಗ ದೂರ, ಈ ಬಿಂದುವಿಗಿರುವ ದೂರ ಅಂತ ಕೇಳಿದಾಗ ನಾವು ಎಕ್ಸ್ ಅಕ್ಷದಿಂದ, ಎಕ್ಸ್ ಅಕ್ಷ ಅಂತ ಹೇಳಿದ್ರೆ ಇದು, ಇದರಿಂದ ಎಷ್ಟು ದೂರದಲ್ಲಿದೆ ಅಂತ ಹೇಳಿದಾಗ ನಾವು ವೈ ಅಕ್ಷದ ಏನು ಬಂದಿದೆಯೋ ಅದನ್ನು ಹೇಳಬೇಕು. ಎಕ್ಸ್ ಅಕ್ಷದಿಂದ ಎಷ್ಟು ದೂರದಲ್ಲಿದೆ ಅಂತ ಹೇಳಿದಾಗ 5 ಮಾನ ದೂರದಲ್ಲಿದೆ. ವೈ ಅಕ್ಷದಿಂದ ಎಷ್ಟು ದೂರದಲ್ಲಿದೆ ಅಂತ ಹೇಳಿದಾಗ 1 2 3 4, 4 ಮಾನ ದೂರದಲ್ಲಿದೆ. ಅರ್ಥ ಆಯ್ತಲ್ವಾ? ಇಲ್ಲಿ ಇದನ್ನು ನೋಡ್ಕೊಳ್ಳಿ, ಎಕ್ಸ್ ಅಕ್ಷದಿಂದ ಎಕ್ಸ್ ಅಕ್ಷ 4, ವೈ ಅಕ್ಷ 5, ಅಷ್ಟು ಬರೆದ್ರೆ ಸಾಕು ಮಕ್ಕಳು. 4 5 ಅಂತ ಬರೆದ್ಬಿಟ್ರೆ ಮುಗ್ದೋಯ್ತು ಮಕ್ಕಳೇ. ಈಗ ನೋಡಿ, ಇಲ್ಲೊಂದು ಟೇಬಲ್ ಲ್ಯಾಂಪ್ ಇದೆ, ಇಲ್ಲಿ ನೀವು ಓದ್ತಾ ಇದ್ದೀರಾ ಅಂತ ತಿಳ್ಕೊಳ್ಳಿ. ಈಗ ಈ ಟೇಬಲ್ನ ಏನಂತ ತಗೊಳ್ತೀರಾ, ಈ ಕಡೆಯಿಂದ ಎಷ್ಟಿದೆ ಅಂತ ನೋಡ್ಕೊಳ್ತೀರಾ, ಅಳಿತೀರಾ, ಈ ಕಡೆಯಿಂದ ಎಷ್ಟಿದೆ ಅಂತ ತಗೊಳ್ತೀರಾ. ಫಾರ್ ಎಕ್ಸಾಂಪಲ್, ಈ ಕಡೆಯಿಂದ ಒಂದು 30 ಸೆಂಟಿಮೀಟ್ರ್ ಇದೆ, ಈ ಕಡೆ ಒಂದು 20 ಸೆಂಟಿಮೀಟರ್ ಇದೆ ಅಂತ ಹೇಳಿದ್ರೆ ನೀವು ನಿರ್ದೇಶಾಂಕವನ್ನು 30, 20 ಅಥವಾ 20 30 ಅಂತ ಬೇಕಾದರೂ ಬರಿಬೋದು ಮಕ್ಕಳೇ. ಅದು ಮಾನವನ್ನೇ ಬರಿಬೇಕು ಅಂತಿಲ್ಲ, ನೀವು ಬೇಕಾದರೆ ಹಾಗೆ ಒಂದು ಇಟ್ಟು ಮೆಷರ್ ಮಾಡಿ ನಿಮಗಿಷ್ಟವಾದ ಮಾನವನ್ನು ಬರಿಬೋದು. ಓಕೆ, ಇದು ನಿಮ್ಗೆ ಅರ್ಥ ಆದರೆ ಸಾಕು ಕಾನ್ಸೆಪ್ಟ್. ಎರಡನೇ ಪ್ರಶ್ನೆ, ಇದು ಪ್ರಶ್ನೆ ತುಂಬ ದೊಡ್ಡದಿದೆ, ಅರ್ಥ ಮಾಡಿಕೊಂಡ್ರೆ ಓದ್ಕೊಂಡ್ರೆ ಈಸಿ ಇದೆ ಮಕ್ಕಳೇ. ನಿಮ್ಮನ್ನ ಕನ್ಫ್ಯೂಸ್ ಮಾಡಲಿಕ್ಕೆ ಇಷ್ಟು ದೊಡ್ಡ ಕ್ವಶನ್ ಕೊಟ್ಟಿದ್ದಾರೆ ಅಷ್ಟೇ. ಓಕೆ, ಈಗ ಎರಡು ಅಡ್ಡ ರಸ್ತೆ ಇದೆ, ಒಂದು ಉತ್ತರದಿಂದ ದಕ್ಷಿಣಕ್ಕೆ. ಓಕೆ, ಈ ರೀತಿ ಒಂದು ರಸ್ತೆ ಇದೆ, ಅಂದರೆ ವೈ ಅಕ್ಷದ ಥರ ಒಂದು ರಸ್ತೆ ಇದೆ. ಇಲ್ಲಿ ಇಷ್ಟು ದೊಡ್ಡ ದೊಡ್ಡ ಹೆದ್ದಾರಿ, ಹೆದ್ದಾರಿ ಅಂತ ಹೇಳಿದ್ರೆ ಗೊತ್ತಲ್ಲ, ಅಗಲಾಗಿರುವಂಥ ರಸ್ತೆ. ಹೀಗೆ ಪೂರ್ವದಿಂದ ಪಶ್ಚಿಮಕ್ಕೆ ಸಹ ಒಂದು ಅಡ್ಡ ರಸ್ತೆ ಇದೆ. ನಾವು ಯಾವಾಗಲೂ ಪೂರ್ವನ ಈ ಕಡೆ ಬರ್ಕೊಳ್ತೀವಿ, ನಿಮ್ಗೆ ಗೊತ್ತಿದೆ, ಸಮಾಜ ಮಾಸ್ಟರ್ ಹೇಳ್ಕೊಟ್ಟಿರ್ತಾರೆ. ಓಕೆ, ಬಲಗಡೆ ಇರ್ತದೆ. ಆಗ ಈಗ ಇದು ಪಶ್ಚಿಮದಿಂದ ಪೂರ್ವಕ್ಕೆ ಅಂತಲೇ ತಗೊಳ್ಳಿ, ಅದು ಪೂರ್ವದಿಂದ ಪಶ್ಚಿಮಕ್ಕೆ ಹೀಗೆ ಹೀಗೆ ಒಂದು ಹೀಗೆ ಎರಡು ಕಡೆಗೂ ರಸ್ತೆ ಹೇಳ್ಬೋದಲ್ವ, ಆಗ ರಸ್ತೆ ಇದೆ. ಈಗ ಪ್ರಶ್ನೆಯಲ್ಲಿ ಓದ್ಕೊಳ್ಳಿ, ಅಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಉತ್ತರದಿಂದ ದಕ್ಷಿಣಕ್ಕಿರುವ ರಸ್ತೆಗೆ ಸಮಾನಾಂತರವಾಗಿ 5 ರಸ್ತೆ ಇದೆ ಅಂತ. ನೋಡಿ, ಸಮಾನಾಂತರವಾಗಿ, ಸಮಾನ ಅಂತರ 200 200 ಮೀಟ್ರು ಇದೆ ಅಂತ. ಇದ್ರ ಮಧ್ಯದಲ್ಲಿ ಎಷ್ಟು ರಸ್ತೆ ಇದೆ ಅಂತೆ? 1 2 3 4 5 ರಸ್ತೆ ಇದೆ. ಅದೇ ಥರ ಪಶ್ಚಿಮದಿಂದ ಪೂರ್ವಕ್ಕೆ, ಅಂದರೆ ಪೂರ್ವದಿಂದ ಪಶ್ಚಿಮಕ್ಕಿರುವ ರಸ್ತೆ ಇದೆಯಲ್ವ, ಈ ರಸ್ತೆ, ಇಲ್ಲೊಂದು ರಸ್ತೆ ಇದೆ, ದೊಡ್ಡ ಹೆದ್ದಾರಿ ಇದೆ, ಇದಕ್ಕೆ ಸಮಾನ ಅಂತರದಲ್ಲಿ, ಸಮಾನ ಅಂತರ ಅಂದರೆ ಸಮಾನ ದೂರದಲ್ಲಿ. ಓಕೆ, ಇಲ್ಲೊಂದು ರಸ್ತೆ, ಇಲ್ಲ, ಹೀಗೆ ಎಷ್ಟು ಅಡ್ಡ ರಸ್ತೆಗಳಿದೆ? 5 ಅಡ್ಡ ರಸ್ತೆಗಳಿದೆ. ಯಾವುದಕ್ಕೆ ಸಮಾನಾಂತರವಾಗಿ? ಪಶ್ಚಿಮದಿಂದ ಪೂರ್ವಕ್ಕೆ ಈ ಲೈನಿಗೆ, ಅಂದರೆ ಎಕ್ಸ್ ಅಕ್ಷಕ್ಕೆ ಸಮಾನಾಂತರವಾಗಿ 5 ರಸ್ತೆ ಇದೆ. ಈ ರಸ್ತೆಗೆ ಸಮಾನಾಂತರವಾಗಿ 5 ಅಡ್ಡ ರಸ್ತೆ ಇದೆ. ಆಮೇಲೆ ಉತ್ತರ ದಕ್ಷಿಣಕ್ಕೆ ಸಮಾನಾಂತರವಾಗಿ 5 ಕಂಬ ಸಾಲು ಅಂತ ಹೇಳ್ತೀವಿ ಅಲ್ವಾ ನಾವು, ಹಾಗೆ ರಸ್ತೆಗಳಿದೆ ಅಂತ ಹೇಳಿದ್ದಾರೆ. ಇವು ಪರಸ್ಪರ ಛೇದಿಸ್ತದೆ. ನೋಡಿ, ಛೇದಿಸೋದ್ರೆ ಎರಡು ಮೀಟ್ ಆಗ್ತಾ ಇದೆಯಲ್ವಾ, ಎಲ್ಲ ಸಂಧಿಸ್ತಾ ಇದೆಯಲ್ವಾ, ಇದನ್ನ ಪರಸ್ಪರ ಛೇದಿಸ್ತಾ ಇದೆ. ಈ ರೇಖೆ, ಅಡ್ಡ ರೇಖೆ ಮತ್ತು ಕಂಬ ರೇಖೆಗಳು, ಅಂದ್ರೆ ಉತ್ತರ ದಕ್ಷಿಣಕ್ಕಿರುವಂತಹ ರೇಖೆಗಳೇನಾಗ್ತಾ ಇದೆ, ಛೇದಿಸ್ತಾ ಇದೆ. ಮಕ್ಕಳೇ, ನಿಮಗೆ ಇಷ್ಟೇ. ಇದು S1 S street ಅಂತ ಬರ್ದಿದ್ದೀನಿ, ಅಂದ್ರೆ ಅಡ್ಡ ರಸ್ತೆ ಅಂತ. ಇದು ಅಡ್ಡ ರಸ್ತೆ. ಇಲ್ಲಿ ಫಸ್ಟ್ ಕೇಳಿರೋದು, ಫಸ್ಟ್ ಒಂದು ಉದಾಹರಣೆ ಕೊಟ್ಟಿದ್ದಾರೆ. ಪೂರ್ವದಿಂದ ಉತ್ತರದಿಂದ ದಕ್ಷಿಣಕ್ಕಿರುವಂತಹ ಎರಡನೇ ರಸ್ತೆ ಮತ್ತು ಪೂರ್ವದಿಂದ ಪಶ್ಚಿಮಕ್ಕಿರುವಂತಹ ಐದನೇ ರಸ್ತೆ ಎಲ್ಲಿ ಸಂಧಿಸ್ತದೆ ಅಂತ ಹೇಳಿದ್ರೆ ಅದನ್ನು ನಾವು 2 5 ಅಂತ ಬರಿತೀವಿ ಅಂತ ಹೇಳಿದ್ವಿ. ಮಕ್ಕಳೇ, ಇಷ್ಟೇ ಯೋಚನೆ ಇಟ್ಕೊಳ್ಬೇಕು. ಫಸ್ಟ್ ಏನು ಕೊಟ್ಟಿದ್ರೆ 2 5. ಆಗ ನಾವಿದು ಎಕ್ಸ್ ಅಕ್ಷ ಅಂತ ಯೋಚನೆ ಇಟ್ಕೊಳ್ಳಿ. ಎಕ್ಸ್ ಅಕ್ಷ 2, ವೈ ಅಕ್ಷ 5, ಮುಗಿದೋಯ್ತಲ್ವಾ? ನೆಕ್ಸ್ಟ್ ಕ್ವಶನ್ ಕೇಳಿದರೆ 4 3 ಎಂದು ಎಷ್ಟು ಎಂದು ಎಷ್ಟು ರಸ್ತೆ ಛೇದನಗಳನ್ನು ಉಲ್ಲೇಖಿಸಿದೆ ಅಂತ. 4 ಅಂತ ಹೇಳೋದು ಇಲ್ಲಿ ಬರ್ತದೆ, 4, 3 ಅಂತ ಹೇಳೋದು ಇಲ್ಲಿ, ಒಂದೇ ಒಂದು ಅಲ್ವಾ? 4 3 ಬೇರೆ ಎಲ್ಲರೂ ಸಿಗ್ತದೆ ನಿಮಗೆ? ಇಲ್ಲ, ಒಂದೇ ರಸ್ತೆ ಛೇದನ ಇರೋದು. 4 ಇಲ್ಲಿಂದ ತಗೊಳ್ಳೋದು ಏನಿಲ್ಲ, ಎಕ್ಸ್ ಅಕ್ಷದಲ್ಲಿ ಫಸ್ಟ್ ನೋಡಬೇಕು, ನಿಮ್ಗೆ ಗೊತ್ತಿದೆ ಇದು ಎಕ್ಸ್ ಅಕ್ಷದಲ್ಲಿ ನೋಡಬೇಕು ಅಂತ ಕಲ್ತಿದ್ದೀರಾ, ಅದನ್ನೇ ಅಷ್ಟೇ. ಹೀಗೆ ಎಕ್ಸ್ ಅಕ್ಷದಲ್ಲಿ ನೋಡಿದ್ರಿ, ಮೂರನೇದು ಇಲ್ಲಿ ಸಂಸೋದು ಒಂದೇ ಒಂದು ಬಿಂದುವಿನಲ್ಲಿ, ಬೇರೆ ಎಲ್ಲೂ 4 3 ಸಿಗ್ಲಿಕ್ಕೆ ಚಾನ್ಸ್ ಇಲ್ಲ. ಆಗ ನೀವು ಆನ್ಸರ್ ಬರಿಬೇಕು, 4 3 ಒಂದು ರಸ್ತೆ ಛೇದನವನ್ನು ಉಲ್ಲೇಖಿಸುತ್ತದೆ ಅಂತ ಬರಿಬೇಕು. ನೆಕ್ಸ್ಟ್ ಒನ್ ಕೊಟ್ಟಿದ್ದಾರೆ 3 4 ಅಂತ. 3 4 ಅಂದರೆ ಮೂರನೇ ರಸ್ತೆ ಎಕ್ಸ್ ಅಕ್ಷದಲ್ಲಿ ನೋಡಬೇಕಾಗಿದೆ, ಇಲ್ಲಿ ಮೂರನೇದು, 3 4 ಇಲ್ಲಿ ನಾಲ್ಕನೇದು. ಸೊ ಇದು 3 4 ಒಂದೇ ಪಾಯಿಂಟ್ ಸಿಗೋದು, ಅಲ್ಲಿ ಸಹ ಹಾಗೆ ಬರಿಬೇಕು. 3 4 ಎಂಬುದು ಒಂದು ರಸ್ತೆ ಛೇದನವನ್ನು ಉಲ್ಲೇಖಿಸ್ತದೆ. ಇಷ್ಟೇ ಮಕ್ಕಳೇ, ಪ್ರಶ್ನೆ ಮಾತ್ರ ತುಂಬ ದೊಡ್ಡದಿದೆ. ಪ್ರಶ್ನೆಯನ್ನು ಓದಿ ಅರ್ಥ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಓದಿ ಅರ್ಥ ಮಾಡ್ಕೊಂಡಾಗ ಇಷ್ಟು ಸಿಂಪಲ್ ಅಂತ ಅನಿಸುತ್ತೆ. ಓಕೆ.